ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಳೆಗಾಲದಲ್ಲಿ ಹೊಸ ಮಲ್ಲಿಗೆ ಗಿಡಗಳನ್ನು ನೆಡಬಹುದಾ? ಹೊಸ ಮಲ್ಲಿಗೆ ಗಿಡಗಳನ್ನು ನೆಡಬೇಕಾದ್ರೆ ಸೂಕ್ತ ಸಂದರ್ಭ ಯಾವುದು ಅಂದರೆ, ಯಾವ ಸಮಯದಲ್ಲಿ ನೆಟ್ಟರೆ ಗಿಡದ ಬೆಳವಣಿಗೆ ಬೇಗ ಗ್ರೋ ಆಗ್ತದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಹಾಗೆಯೇ ಈ ಸಂದರ್ಭದಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಡುವುದಾದರೆ ಏನೆಲ್ಲ ಕ್ರಮಗಳನ್ನು ನಾವು ಅನುಸರಿಸಬೇಕು, ಹೇಗೆ ಆರೈಕೆ ಮಾಡಬೇಕು ಅಂತ ಹೇಳಿ ಕೂಡ ತೋರಿಸ್ತೇನೆ ಸ್ನೇಹಿತರೆ ಈ ವಿಡಿಯೋದಲ್ಲಿ. ಹಾಗೆಯೇ ನಾನು ಸ್ವಲ್ಪ ಗಿಡಗಳನ್ನು ನೆಟ್ಟಿದ್ದೇನೆ, ನಾನು ಹೇಗೆ ನೆಟ್ಟಿದ್ದೇನೆ, ಅದರ ಆರೈಕೆ ಹೇಗೆ ಮಾಡ್ತೇನೆ ಎಂಬುದು ಕೂಡ ತಿಳಿಸ್ತೇನೆ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಡಬಹುದಾ? ಅದು ಜೂನ್, ಜುಲೈ, ಆಗಸ್ಟ್ ಅಂದರೆ ಈ ಮೂರು ತಿಂಗಳು ಒಂದು ಮಳೆಗಾಲದ ಸೀಸನ್ ಅಂತ ಹೇಳ್ಬೋದು. ಅಂದರೆ ಜಾಸ್ತಿಯಾಗಿ ಮಳೆ ಬರುವಂತಹ ಒಂದು ಸಂದರ್ಭ ಅಂತಲೇ ಹೇಳಬಹುದು. ಯಾಕಂತ ಹೇಳಿದರೆ ಬೇರೆ ಒಂದು ಸೀ ತಿಂಗಳಿಗೆ ಕಂಪೇರ್ ಮಾಡಿದರೆ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರಲ್ಲಿ ಇರ್ತದೆ. ಬಟ್ ಜೂನ್, ಜುಲೈ, ಆಗಸ್ಟಲ್ಲಿ ತೀರಾ ಮಳೆ ಇರ್ತದೆ. ಹಾಗಾಗಿ ಈ ಸಂದರ್ಭದಲ್ಲಿ ಈ ಮೂರು ತಿಂಗಳಲ್ಲಿ ನಾವು ಯಾವುದೇ ಹೊಸ ಗಿಡಗಳನ್ನು ನಾವು ಮಾಡಬಾರ್ದು, ಕೆರೆ ಬಳ್ಳಿಯಿಂದ ಕಟ್ ಮಾಡಬಾರ್ದು. ಹಾಗೆಯೇ ಹೊಸ ಗಿಡಗಳನ್ನು ನೆಡಬಾರ್ದು. ನನ್ನ ಪ್ರಕಾರ ಕೇಳೋದಾದರೆ ನೆಡಬಾರ್ದು. ಆದರೆ ನಾನು ಅನಿವಾರ್ಯ ಕಾರಣದಿಂದ ಕೆಲವೊಂದು ಗಿಡಗಳನ್ನು ನೆಟ್ಟಿದ್ದೇನೆ. ಹೇಗೆ ನೆಟ್ಟಿದ್ದೇನೆ, ಅದರ ಆರೈಕೆ ಹೇಗೆ ಮಾಡ್ತೇನೆ ಎಂಬುದು ಕೂಡ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಆದರೆ ಏನಂತ ಹೇಳಿದರೆ, ಇವಾಗ ಮಳೆ, ನಾನಾಗ ಹೇಳಿದಾಗೇ ಮಳೆ ಜಾಸ್ತಿ ಇದೆ, ಗಿಡಗಳನ್ನು ನೆಡಬಾರ್ದು. ಏನಕ್ಕೆ ಅಂತ ಹೇಳಿದರೆ, ಹೊಸ ಗಿಡಗಳನ್ನು ನೆಡುವಾಗ ಅದಕ್ಕೆ ಅದರದೇ ಆದಂತಹ ಗೊಬ್ಬರಗಳನ್ನು ಹಾಕಬೇಕು, ಹೊಸ ಮಣ್ಣುಗಳನ್ನು ಹಾಕಬೇಕು, ಪಾಟ್ ಅಥವಾ ಗ್ರೋ ಬ್ಯಾಗಗಳಲ್ಲಿ ನೆಡಬೇಕು. ನೆಲದಲ್ಲಿ ನೆಡುವುದಾದರೆ ಏನು ಮಣ್ಣು ಮುಚ್ಚಬೇಕು, ಅಲ್ಲಿ ನೀರು ನಿಲ್ಲದಾಗೆ ನೋಡ್ಕೊಳ್ಬೇಕು. ಈ ರೀತಿಯಾದ ಸುಮಾರು ರೀತಿಯ ಒಂದು ಕ್ರಮಗಳನ್ನು ನಾವು ಅನುಸರಿಸಬೇಕಾಗ್ತದೆ. ಹಾಗಾಗಿ ಮಳೆಗಾಲದಲ್ಲಿ ನೆಟ್ಟಂತಹ ಗಿಡದಲ್ಲಿ ಹೊಸ ಚಿಗುರು ಬರುವುದು ತುಂಬಾ ಕಡಿಮೆ ಸ್ನೇಹಿತರೆ, ತುಂಬ ಅಂದರೆ ತುಂಬ ಕಡಿಮೆ. ಹಾಗೆಯೇ ಅದು ಗಿಡ ಬೆಳವಣಿಗೆಯಲ್ಲಿ ಕೂಡ ಕುಂಠಿತವನ್ನು ಕಾಣಬೇಕಾಗ್ತದೆ. ಇದೆಲ್ಲ ಸಮಸ್ಯೆಯನ್ನು ನಾನು ಎದುರಿಸಿದ್ದೇನೆ. ಹಾಗಾಗಿ ನಿಮಗೆ ಈ ವಿಡಿಯೋ ಮೂಲಕ ಇದನ್ನು ನಾನು ಡಿಟೇಲ್ ಆಗಿ ಹೇಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನೀವು ಯಾವುದೇ ಕಾರಣಕ್ಕೂ ಗಿಡಗಳನ್ನು ನೆಡಬೇಡಿ. ನಿಮಗೆ ಅನಿವಾರ್ಯ ಇದೆ ಅಂತ ಇದ್ದರೆ ಮಾತ್ರ ನಡಿ. ಅದು ಹೇಗೆ ಅನಿವಾರ್ಯ ಅಂತ ಹೇಳಿ ಇದೇ ವಿಡಿಯೋದಲ್ಲಿ ತಿಳಿಸ್ತೇನೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಇವಾಗ ನಾವು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಗಿಡಗಳನ್ನು ನೆಡುವಾಗ ಹಿಂಡಿಗಳನ್ನೆಲ್ಲ ಮಿಕ್ಸ್ ಮಾಡಿ ಕೂಡ ನೆಡ್ತಾರೆ. ನಾನು ನೆಡ್ತೇನೆ, ಅದೇನು ಪ್ರಾಬ್ಲಮ್ ಇಲ್ಲ. ಆದರೆ ಮಳೆಗಾಲದಲ್ಲಿ ಅಂತಹ ಒಂದು ಹಿಂಡಿಗಳನ್ನು ಹಾಕಿ ಎಲ್ಲ ನಮಗೆ ನೆಡುವ ಹಾಗಿಲ್ಲ. ಹಾಗಾಗಿ ನಮಗೆ ಅಂದರೆ ಈ ಸಂದರ್ಭದಲ್ಲಿ ನೆಡುವಾಗ ನಾವು ಏನು ಅದಕ್ಕೊಂದು ಬೇರೆಯೇ ಮಣ್ಣು ಗೊಬ್ಬರಗಳನ್ನು ನೆಡಬೇಕು. ಅದು ಹೇಗೆ ಅಂತ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಯಾರು ಕೂಡ ಈ ಸಂದರ್ಭದಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಡಲಿಕ್ಕೆ ಹೋಗಬೇಡಿ. ನೆಟ್ಟರೆ ಏನು ಸಮಸ್ಯೆ ಆಗ್ತದೆ ಅಂತ ನಾನು ಹೇಳಿದೆ. ಹಾಗಿದ್ರೆ ನಡುವುದಾದರೆ ಹೇಗೆ ನಡುವುದು, ಯಾವ ರೀತಿ ಆರೈಕೆ ಮಾಡಬೇಕು ಅಂತ ತಿಳಿಸ್ತೇನೆ ನಿಮಗೆ. ನಾನಿಲ್ಲಿ ಮಣ್ಣು ಮತ್ತು ಗೊಬ್ಬರವನ್ನು ತಗೊಂಡಿದ್ದೇನೆ ನೋಡಿ. ಈ ರೀತಿಯಾದಂತಹ ಮಣ್ಣುಗಳನ್ನು ತಗೊಳ್ಬೇಕು. ಅಂದರೆ ತುಂಬ ಸಾಫ್ಟ್ ಆದಂತಹ ಮಣ್ಣುಗಳನ್ನು ತಗೊಳ್ಬಾರ್ದು. ಹೀಗೆ ಕಲ್ಲಿರುವಂತಹ ಮಣ್ಣನ್ನು ನಾವು ತಗೊಳ್ಬೇಕಂದ್ರೆ ತುಂಬ ಕಲ್ಲಿರಬಾರ್ದು, ಹಾಗಂತೇಳಿ ತುಂಬ ಸಾಫ್ಟ್ ಇರಬಾರ್ದು ನೋಡಿ. ಈ ರೀತಿಯಾದಂತಹ ಮಣ್ಣುಗಳನ್ನು ತಗೊಳ್ಬೇಕು. ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಒಂದು ಸಣ್ಣ ಸಣ್ಣ ಸೈಜಿನ ಕಲ್ಲುಗಳೆಲ್ಲಿರ್ತದೆ ನೋಡಿ, ಅಂತಹ ಮಣ್ಣನ್ನು ತಗೊಳ್ಬೇಕು. ನಿಮಗೆ ಎಷ್ಟು ಮಣ್ಣು ಬೇಕು ಅಷ್ಟು. ಹಾಗೆಯೇ ನೀವು ಏನು ಮಣ್ಣು ತಗೊಂಡಿರ್ತೀರಿ ನೋಡಿ, ಅದರ ನೀವು ಒಂದು ಕಾಲು ಭಾಗದಷ್ಟು ಕಾಂಪೋಸ್ಟನ್ನು ಹಾಕಬೇಕು. ನಾನು ಅದಕ್ಕೆ ಹೇಳಿದ್ದು ಸ್ನೇಹಿತರೆ, ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಡುವಂತಹ ರೀತಿಯೇ ಬೇರೆ, ಅದರ ಆರೈಕೆಯೇ ಬೇರೆ. ಅದಕ್ಕಾಗಿ ನೀವು ಏನು ಮಳೆಗಾಲದಲ್ಲಿ ಈ ಸಂದರ್ಭದಲ್ಲಿ ಗಿಡಗಳನ್ನು ನೆಡಬೇಡಿ ಅಂತ ನನಗೆ ಅನಿವಾರ್ಯ ಇತ್ತು. ಏನು ಅನಿವಾರ್ಯ ಅಂತ ನಿಮಗೆ ತಿಳಿಸ್ತೇನೆ. ಫಸ್ಟ್ ನಾನು ಗಿಡಗಳನ್ನು ಹೇಗೆ ನೆಡುವುದು ಅಂತ ತಿಳಿಸ್ತೇನೆ ಸ್ನೇಹಿತರೆ. ನಾವು ಎಷ್ಟು ಮಣ್ಣನ್ನು ತಗೊಳ್ತೇವೆ ಅದರ ಕಾಲು ಭಾಗದಷ್ಟು ಕಾಂಪೋಸ್ಟನ್ನು ಹಾಕಬೇಕು. ಇಲ್ಲಿ ಬೇರೆ ಯಾವುದೇ ಗೊಬ್ಬರಗಳನ್ನು ಹಾಕಬೇಡಿ. ಯಾವುದೇ ಹಸಿ ಗೊಬ್ಬರ ಆಗಿರ್ಬೋದು, ತರಗೆಲೆ ಆಗಿರ್ಬೋದು, ಹಿಂಡಿ ಆಗಿರ್ಬೋದು, ಅಥವಾ ದನದ ಗೊಬ್ಬರ ಆಗಿರ್ಬೋದು, ದಯವಿಟ್ಟು ಯಾವುದನ್ನು ಹಾಕಲಿಕ್ಕೆ ಹೋಗಬೇಡಿ. ಹಾಕಿದರೆ ಒಂದು ವಾರದಲ್ಲೇ ನಿಮ್ಮ ಗಿಡ ಕಣ್ಮರೆ ಆಗ್ಬೋದು. ಅದಕ್ಕೋಸ್ಕರ ಫಸ್ಟ್ ಇಲ್ಲಿ ನಾನು ಮಣ್ಣು ಮತ್ತು ಕಾಂಪೋಸ್ಟ್ ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು. ಹೇಗೆ ಮಿಕ್ಸ್ ಮಾಡೋದಂತ ಹೇಳಿ ನಾನು ನಿಮಗೆ ಡಿಟೇಲಾಗಿ ತಿಳಿಸ್ತೇನೆ ನೋಡಿ ಸ್ನೇಹಿತರೆ. ಈ ರೀತಿಯಾಗಿ ಮಾಡಲೇಬೇಕು. ಏನಂತ ಹೇಳಿದರೆ ಮಣ್ಣು ಮತ್ತು ಕಾಂಪೋಸ್ಟ್ ಒಂದಕ್ಕೊಂದು ಹೊಂದ್ಕೊಳ್ಬೇಕು. ಒಂದು ಕಡೆ ಮಣ್ಣು, ಒಂದು ಕಡೆ ಕಾಂಪೋಸ್ಟು, ಆ ರೀತಿ ಇರಬಾರ್ದು. ಎಲ್ಲನೂ ಬ್ಯಾಲೆನ್ಸ್ ಆಗಿರಬೇಕು ನೋಡಿ. ಈ ರೀತಿಯಾಗಿ ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ನೀವು ಮಿಕ್ಸ್ ಮಾಡ್ತೀರಿ ನೋಡಿ, ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರಿ ನೋಡಿ, ಅಷ್ಟು ಒಳ್ಳೆಯದು. ಈ ರೀತಿಯಾಗಿ ಸಾಧ್ಯವಾದಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಮಣ್ಣು ಯಾವುದೇ ಕಾರಣಕ್ಕೂ ಮಣ್ಣಿನ ಕಲರ್ ಕಾಣಬಾರ್ದು ನೋಡಿ. ಆಗ ಇದ್ದಂತಹ ಮಣ್ಣಿನ ಕಲರಿಗೂ ಈ ಕಾಂಪೋ ಕಾಂಪೋಸ್ಟ್ ಹಾಕಿದ ಹಾಕಿದ ನಂತರ ಮಣ್ಣಿನ ಕಲರಿಗೂ ತುಂಬಾ ವ್ಯತ್ಯಾಸ ಇದೆ ನೋಡಿ. ಈ ರೀತಿಯಾಗಿ ನಾವು ಮಾಡ್ತಾ ಹೋಗಬೇಕು. ಸ ಕರೆಕ್ಟಾಗಿ ಏನು ಮಣ್ಣು ಮಿಕ್ಸ್ ಆದ ನಂತರ ನಾನಿಲ್ಲಿ ಗ್ರೋ ಬ್ಯಾಗಲ್ಲಿ ಗಿಡಗಳನ್ನು ನೆಡ್ತಾ ಇದ್ದೇನೆ. ಹೇಗೆ ನೆಡೋದಂತ ಹೇಳಿದರೆ, ನಾನಿಲ್ಲಿ ಸಣ್ಣ ಸೈಜ್ನ ಗ್ರೋ ಬ್ಯಾಗನ್ನು ತಗೊಂಡಿದ್ದೇನೆ. ಆ ಗ್ರೋ ಬ್ಯಾಗಿನ ತಳಭಾಗಕ್ಕೆ ಎಷ್ಟು ಮಣ್ಣು ಬೇಕು ನೋಡಿ, ಆ ಮಿಕ್ಸ್ ಮಣ್ಣನ್ನು ಹಾಕಬೇಕು. ಹಾಕಿದ ನಂತರ ನಾವು ಯಾವ ಗಿಡ ತಗೊಂಡಿದ್ದೇವೆ ನೋಡಿ, ಆ ಗಿಡವನ್ನು ಇಟ್ಟು ನೋಡಿ ಈ ರೀತಿಯಾಗಿ ಮಾಡಬೇಕು ಒಂದ್ಸಲ. ಅಂದರೆ ಮಣ್ಣನ್ನು ಏನು ಗ್ರೋ ಬ್ಯಾಗ್ನ ಸುತ್ತ ಇಡಬೇಕು, ಸುತ್ತ ಬರಬೇಕು. ಹಾಗೆಯೇ ಒಮ್ಮೆ ನಾವು ಗ್ರೋ ಬ್ಯಾಗನ್ನು ಟ್ಯಾಪ್ ಟ್ಯಾಪ್ ಮಾಡಬೇಕು. ಹಾಗೆಯೇ ಮಣ್ಣು ಹಾಕಿದ ಎಷ್ಟು ಮಣ್ಣು ಬೇಕು ನೋಡಿ ಅಷ್ಟು ಹಾಕಿ ಗಿಡವನ್ನು ನೆಟ್ಟು ಆಮೇಲೆ ಅದರ ಮೇಲೆ ಆ ಮಿಕ್ಸ್ ಮಣ್ಣನ್ನು ಹಾಕಬೇಕು ಸ್ನೇಹಿತರೆ. ಇಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ. ಇದು ಬಿಟ್ಟು ಬೇರೆ ಏನನ್ನು ಹಾಕಬಾರ್ದು. ಹಾಗೆಯೇ ಯಾವುದೇ ಹಿಂಡಿ ಗೊಬ್ಬರ, ದನದ ಗೊಬ್ಬರ ಆಗಿರ್ಬೋದು, ಹಟ್ಟಿ ಗೊಬ್ಬರ ಆಗಿರ್ಬೋದು, ಕುರಿ ಗೊಬ್ಬರ ಅಥವಾ ಅನ್ನಪೂರ್ಣ, ಪಂಚಮಿ ಯಾವುದನ್ನು ಹಾಕೋದು ಬೇಡ. ಇಷ್ಟೇ. ಇಷ್ಟು ಹಾಕಿದ ನಂತರ ಯಾವ ರೀತಿ ಆರೈಕೆ ಮಾಡಬೇಕು, ಇದು ನಮಗೆ ತುಂಬ ಇಂಪಾರ್ಟೆಂಟ್. ಈಗ ಇದರ ಮೆಥಡ್ ನಿಮಗೆ ತೋರಿಸಿದೆ. ಇನ್ನು ಯಾವ ರೀತಿ ಮೆ ಆರೈಕೆ ಮಾಡಬೇಕು, ಒಂದು ಜಾಸ್ತಿ ಮಳೆ ಬೀಳುವ ಜಾಗದಲ್ಲಿ ಇರಬಾರ್ದು. ಹಾಗೆಯೇ ಇವಾಗ ನೋಡಿ, ಹನಿ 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 ಡ್ರಾಪ್ಸ್ ಡ್ರಾಪ್ಸ್ ಮಳೆ ನೀರು ಬೀಳ್ತಾ ಇರ್ತದೆ, ಅಂತಹ ಜಾಗದಲ್ಲೂ ಇಡಬಾರ್ದು. ಹಾಗೆಯೇ ಮರದ ಕೆಳಗೆ, ಏನು ಮರ ಇರ್ತದೆ ನೋಡಿ, ಅದರ ಬುಡದ ಕೆಳಗೆ ಕೂಡ ಈ ಗಿಡವನ್ನು ಇಡಬಾರ್ದು. ಏನೇ ಇದ್ದರೂ ಮಳೆ ಬೀಳದ, ಮಳೆ ನೀರು ಬೀಳದ ಜಾಗದಲ್ಲಿ ಇಡಬೇಕು. ಒಂದ ನೀವು ಇವಾಗ ನಿಮಗೆ ಸ್ಲ್ಯಾಪಿನ ಮನೆ ಆದರೆ ಒಂದು ಕಾರ್ ಪಾರ್ಕಲ್ಲಿ ಇಡ್ಬೋದು, ಅಥವಾ ನೀವು ಸ್ಲ್ಯಾಪಿನ ಮೇಲೆ ಹೋಗುವಂಥ ಸ್ಟೆಪ್ ಇರ್ತದೆ ನೋಡಿ, ಅದರ ಅಡಿಯಲ್ಲಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಪ್ಲೇಸಲ್ಲಿ ಇಟ್ಟು ಅದರ ಮೇಲೆ ಏನು ಪ್ಲಾಸ್ಟಿಕ್ ಮುಚ್ಚಿ, ಗಿಡದ ಮೇಲೆ ಅಲ್ಲ, ಸ್ವಲ್ಪ ಈಗ ಮೇಲಿಂದ ಅದರ ಮೇಲೆ ಒಟ್ಟಾರೆಯಾಗಿ ನೀರು ನೀರು ಬೀಳಬಾರ್ದು. ಗಿಡದ ಬುಡಕ್ಕೆ ಆಗಿರ್ಬೋದು ಅಥವಾ ಗಿಡಕ್ಕೆ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಮಳೆಯ ನೀರು ಬೀಳದ ಹಾಗೆ ನೀವು ನೋಡ್ಕೊಳ್ಬೇಕು. ಈ ರೀತಿಯಾಗಿ ನಿಮಗೆ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆದರೆ ಮಾತ್ರ ಇಂತಹ ಸಂದರ್ಭದಲ್ಲಿ ಗಿಡಗಳನ್ನು ನೆಡಿ. ನೆಟ್ಟರು ಏನು ಗೊತ್ತಾ, ಅಷ್ಟು ಬೇಗ ಗಿಡಗಳು ಜೀವ ಹಿಡಿಯುವುದಿಲ್ಲ, ಚಿಗುರು ಬರುವುದಿಲ್ಲ, ಗಿಡಗಳು ಬೇಗ ಕೊಳೆತು ಹೋಗ್ತದೆ ಸ್ನೇಹಿತರೆ. ಇಷ್ಟು ಮಾಡಿ ಕೂಡ ನನ್ನ ಮೂರು ಗಿಡಗಳು ಹಾಳಾಗಿ ಹೋಯಿತು. ಬಟ್ ನನಗೆ ಅನಿವಾರ್ಯವಿತ್ತು. ಏನು ಅನಿವಾರ್ಯ ಅಂತ ಹೇಳಿದರೆ, ನಾನು ಲಾಸ್ಟ್ ಟೈಮ್ ಕೇರೆ ಬಳ್ಳಿಯಿಂದ ಸುಮಾರು ಗಿಡಗಳನ್ನು ಮಾಡಿದ್ದೆ, ಸೇಲ್ ಮಾಡಿದ್ದೆ. ಆದರೆ ನಾನು ಏನು ಏಪ್ರಿಲಲ್ಲಿ ಒಂದು ಹತ್ತು ಹತ್ತು ಇಪ್ಪತ್ತು ಇಪ್ಪತ್ತಾಗಿರ್ಬೋದು ಸ್ನೇಹಿತರೆ, ಕೇರೆ ಬಳ್ಳಿಯಿಂದ ಗಿಡಗಳನ್ನು ನೆಟ್ಟಿದ್ದೆ. ನಾನು ಏನು ಮಾಡಿದೆ ಅಂತ ಹೇಳಿದರೆ, ಅಂದರೆ ಮೇಯಲ್ಲಿ ಈ ಬಾರಿ ಬೇಗ ಮಳೆ ಸ್ಟಾರ್ಟ್ ಆಯ್ತಲ್ಲ, ನಮಗೆ ಯಾರಿಗೂ ಅದರ ಬಗ್ಗೆ ಅಂದಾಜು ಇರಲಿಲ್ಲ. ನಾನು ಯಾವಾಗಲೂ ಹಾಗೇನೆ ಪಾಟಲ್ಲಿ ಊತು ಬಿಡ್ತೇನೆ. ನಾನೇನು ಮಾಡಿದೆ, ಪಾಟಲ್ಲಿ ಊತು ಬಿಟ್ಟಿದ್ದೆ. ಬಟ್ ಅದರಲ್ಲಿ ನನಗೆ ಹದಿನೈದು ಗಿಡ ಬಂದಿತ್ತು, ಚಿಗುರು, ಹೊಸ ಚಿಗುರು ಬಂದಿತ್ತು, ಗಿಡ ಚೆನ್ನಾಗಿತ್ತು. ಬಟ್ ಏನಾಯ್ತು ಅಂತ ಹೇಳಿದರೆ, ಏನು ನಾನು ಯಾವ ಪಾಟಲ್ಲಿ ನೆಟ್ಟಿದೆ ನೋಡಿ, ಅದು ದೊಡ್ಡ ಗಿಡ ಅಲ್ಲ, ಆ ದೊಡ್ಡ ಗಿಡಕ್ಕೆ ನನಗೆ ಮೊನ್ನೆ ಪ್ಲಾಸ್ಟಿಕ್ ಮುಚ್ಚಬೇಕಾಯಿತು. ನೀವು ನೋಡಿರ್ಬೋದು ನೋಡಿ, ಹೆಚ್ಚಿನ ಗಿಡಗಳಿಗೆ ನಾನು ಎಲ್ಲ ಗಿಡಗಳಿಗೂ ನಾನು ಪ್ಲಾಸ್ಟಿಕ್ ಕವರ್ ಮಾಡಿದ್ದೆ. ಮಳೆಯ ನೀರು ಜಾಸ್ತಿ ಗಿಡದ ಬುಡಕ್ಕೆ ಬೀಳಬಾರ್ದು ಅನ್ನುವ ಕಾರಣಕ್ಕೋಸ್ಕರ ನಾನು ಪ್ಲಾಸ್ಟಿಕ್ ಮುಚ್ಚಿದ್ದೆ. ಬಟ್ ನನಗೆ ಈ ಒಂದು ಸಣ್ಣ ಗಿಡ ಇರೋದ್ರಿಂದ ನನಗೆ ಪ್ಲಾಸ್ಟಿಕ್ ಮುಚ್ಚಲಿಕ್ಕೆ ಆಗಲಿಲ್ಲ. ಈ ಸಣ್ಣ ಗಿಡ ಸೇಫ್ ಮಾಡಲಿಕ್ಕೆ ಹೋದರೆ ದೊಡ್ಡ ಗಿಡ ಹಾಳಾಗ್ತದೆ.
ಏನು ದೊಡ್ಡ ಗಿಡಗಳನ್ನು ಸಂರಕ್ಷಿಸಬೇಕಾದ್ರೆ, ನಾನು ರಕ್ಷಿಸಬೇಕಾದ್ರೆ ಈ ಸಣ್ಣ ಗಿಡಗಳನ್ನು ಆ ಗಿಡದಿಂದ ನಾನು ತೆಗಿಬೇಕು. ನನಗೆ ಅನಿವಾರ್ಯ ಇತ್ತು. ಹಾಗೆಯೇ ನನಗೆ ಅದರಲ್ಲಿ ಬಿಡುವ ಹಾಗೂ ಇರಲಿಲ್ಲ. ಯಾಕಂತ ಹೇಳಿದರೆ ಅದು ಸ್ವಲ್ಪ ಬೆಳೀತಾ ಬಂದಿದೆ, ಆ ಗಿಡಗಳಿಗೆ ಅಡ್ಡ ಆಗ್ತದೆ. ಸ್ವಲ್ಪ ಜಾಸ್ತಿ ದೊಡ್ಡದಾದರೆ ನನಗೆ ನೆಕ್ಸ್ಟ್ ಅದನ್ನು ಗಿಡದಿಂದ ಆ ಗಿಡದಿಂದ ತೆಗೆಯುವಾಗ ನನಗೆ ಈ ಗಿಡಗಳಿಗೆ ಡ್ಯಾಮೇಜ್, ಸಣ್ಣ ಗಿಡಗಳಿಗೆ ಡ್ಯಾಮೇಜ್ ಆಗ್ತದೆ ಅನ್ನೋ ಕಾರಣದಿಂದಾಗಿ ನನಗೆ ಆ ಗಿಡಗಳನ್ನು ತೆಗಿಬೇಕ ಬೇಕಾಯಿತು. ತೆಗೆದ ನಂತರ ಗಿಡಗಳನ್ನು ನೆಡಲೇಬೇಕಲ್ಲ, ಇನ್ನೊಮ್ಮೆ ನಮಗೆ ಅದೇ ರೀತಿ ನೆಡಲಿಕ್ಕಾಗ್ತದೆ ಇಲ್ಲ, ಬೇರೆ ಬೇರೆ ನೆಡಬೇಕಾಯಿತು. ನನಗೆ ಅನಿವಾರ್ಯ ಅಂತ ಬಂತು, ಹಾಗಾಗಿ ನಾನು ನೆಟ್ಟೆ. ಇಲ್ಲ ಅಂದರೆ ನಾನು ಸ್ನೇಹಿತರೆ ಯಾರಿಗೂ ಅಷ್ಟೇ ಜೂನ್, ಜುಲೈ, ಆಗಸ್ಟ್ ಈ ಮೂರು ತಿಂಗಳಲ್ಲಿ ನಾನು ಯಾರಿಗೂ ಮಲ್ಲಿಗೆ ಗಿಡಗಳನ್ನು ನೆಡಿ ಅಂತ ನಾನು ಹೇಳೋದಿಲ್ಲ, ನೆಡಲೇಬಾರ್ದು ಸ್ನೇಹಿತರೆ. ಆಲ್ರೆಡಿಯಾಗಿ ನನ್ನ ಮೂರು ಗಿಡ ಹೋಗಿ ಆಯಿತು. ಅದೇ ಬೇಸಿಗೆ ಕಾಲದಲ್ಲಿ ಆದರೆ ಇಷ್ಟರವರೆಗೆ ಅದು ಸ್ವಲ್ಪ ಚೆನ್ನಾಗಿ ಚಿಗುರು ಬರ್ತಾಯಿತ್ತು. ಏನು ಮಾಡೋದು, ಬ್ಯಾಡ್ ಲಕ್. ಬಟ್ ಉಳಿದರೆ ನನ್ನ ಲಕ್ಕ, ಬಾಕಿದು ಉಳಿದಿದೆ, ಬಟ್ ಮೂರು ಗಿಡ ಹೋಗಿದೆ. ನೆಕ್ಸ್ಟ್ ಆ ಗಿಡ ಹೇಗಿದೆ ಅಂತ ಹೇಳಿ ನಾನು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಆದರೆ ಯಾರೂ ಅಷ್ಟೇ ನಿಮಗೆ ಅನಿವಾರ್ಯ ನೆಡಲೇಬೇಕು ಅಂತ ಇದ್ದರೆ, ನನ್ನ ಹಾಗೇನೆ ಅನಿವಾರ್ಯ ಅಂತ ಇದ್ದರೆ ನಾನು ಹೇಳಿದಂತಹ ಮೆಥಡನ್ನು ಫಾಲೋ ಮಾಡಿ ಗಿಡಗಳನ್ನು ನೆಟ್ಟು ನೀರು ಬೀಳದ ಜಾಗದಲ್ಲಿ ಇಟ್ಟು ಬಿಡಿ ಸ್ನೇಹಿತರೆ. ಹಾಗೆಯೇ ನೀರು ಬೀಳುವಂತಹ ಜಾಗದಲ್ಲಿ ಇಟ್ಟರೆ ಖಂಡಿತ ಗಿಡಗಳು ಕೊಳೆತು ಹೋಗ್ತದೆ. ಹಾಗಾಗಿ ನೀವು ಈ ರೀತಿ ನೆಡಬಹುದು. ಹಾಗೆಯೇ ಇನ್ನು ಏನಂತ ಹೇಳಿದರೆ ಕೇರೆ ಬಳ್ಳಿಯಿಂದ ಗಿಡಗಳನ್ನು ಮಾಡಬಹುದಂತ. ದಯವಿಟ್ಟು ಈ ಸಂದರ್ಭದಲ್ಲಿ ಕೇರೆ ಬಳ್ಳಿಯಿಂದ ಗಿಡಗಳನ್ನು ಮಾಡಿ ಮಾಡಬೇಡಿ. ಇವಾಗ ನೀವು ಕೇರೆ ಬಳ್ಳಿಯನ್ನು ಕಟ್ ಮಾಡಬಹುದು, ಆದರೆ ಮಾಡಿದರೆ ಏನಾಗ್ತದೆ ಅಂತ ಹೇಳಿದರೆ ಆ ಗೆಲ್ಲುಗಳಲ್ಲಿ ಅಂತೂ ಚಿಗುರು ಬರಲಿಕ್ಕೆ ಸಾಧ್ಯ ಇಲ್ಲ. ಬಂದರೂ ನೀವು ಒಂದು ಹತ್ತಿಪ್ಪತ್ತು ಗಿಡ ನೆಟ್ಟರೆ ಒಂದು ಎರಡು ಗಿಡದಲ್ಲಿ ಚಿಗುರು ಬರ್ಬೋದು. ಆದರೆ ಏನು ಆಗ್ತದೆ ಅಂತ ಹೇಳಿದರೆ ನೀವೇನು ಕಟ್ ಮಾಡಿದರೆ ನೋಡಿ ಆ ಗೆಲ್ಲುಗಳು ಕೂಡ ಸಾಯುವಂಥ ಸಾಧ್ಯತೆ ತುಂಬಾ ಇದೆ. ಇದೆಲ್ಲ ನನ್ನ ಅನುಭವ ಸ್ನೇಹಿತರೆ. ನಾನು ಕೂಡ ಈ ರೀತಿಯೆಲ್ಲ ಟ್ರಿಕ್ಸ್ಗಳನ್ನೆಲ್ಲ ಮಾಡಿ ಬಿಟ್ಟು ಗಿಡಗಳನ್ನು ಕಳ್ಕೊಂಡು ಅದರ ಅನುಭವವನ್ನು ನಾನು ನೋಡಿದ್ದೇನೆ. ಹಾಗಾಗಿ ನಾನು ನಿಮಗೆ ಇದರ ವಿಷಯವನ್ನು ನಿಮ್ಮ ಜೊತೆ ನಾನು ಹಂಚ್ಕೊಳ್ತಾ ಇದ್ದೆ. ನನಗೆ ತುಂಬ ಜನ ಕೇಳ್ತಾಯಿದ್ರು, ಮೇಡಮ್ ನಮಗೆ ಕೇರೆ ಬಳ್ಳಿ ತುಂಬ ಇದೆ, ಇವಾಗ ಗಿಡಗಳನ್ನು ಮಾಡಬಹುದಾ, ಏನೋ ಸಮಸ್ಯೆ ಇಲ್ವಾ ಅಂತ. ಬಟ್ ಈ ಸಂದರ್ಭದಲ್ಲಿ ಗಿಡಗಳನ್ನು ಟ್ರಿಮ್ ಮಾಡಲಿಕ್ಕೂ ಹೋಗಬೇಡಿ, ಅಥವಾ ಕೇರೆ ಬಳ್ಳಿಯಿಂದ ಹೊಸ ಗಿಡಗಳನ್ನು ಮಾಡಲಿಕ್ಕೂ ಹೋಗಬೇಡಿ, ಏನೂ ಮಾಡಲಿಕ್ಕೆ ಹೋಗಬೇಡಿ. ಗಿಡ ಹೇಗಿದೆ ನೋಡಿ ಹಾಗೇನೆ ಬಿಡಿ. ಸಾಧ್ಯವಾದರೆ ಗಿಡಗಳಿಗೆ ಕಾಂಪೋಸ್ಟ್ ಹಾಕಿ ಒಂದು ಪ್ಲಾಸ್ಟಿಕ್ ಕವರನ್ನು ಮುಚ್ಚಿಬಿಡಿ, ಇದು ಬೆಸ್ಟ್. ಹಾಗೆಯೇ ಡೈರೆಕ್ಟಾಗಿ ನೆಲದಲ್ಲಿ ನಿಮ್ಮ ಗಿಡಗಳನ್ನು ಇಡ್ಲಿಕ್ಕೆ ಹೋಗಬೇಡಿ. ಒಂದು ಯಾವುದಾದ್ರೂ ಇಂಟರ್ಲಾಕ್ ಪೀಸ ಅಥವಾ ಕಲ್ಲು ಪೀಸ ಏನಾದರೂ ಒಂದು ಎರಡು ಕಲ್ಲುಗಳನ್ನು ನಡುವೆ ನಿಮ್ಮ ಗಿಡಗಳನ್ನು ಇಡಿ ಸ್ನೇಹಿತರೆ. ಡೈರೆಕ್ಟಾಗಿ ನೆಲದ ಮೇಲೆ ಇಡಬೇಡಿ. ನೆಲದಲ್ಲಿರುವಂತಹ ಮಾಯಿಶ್ಚರ್ ಬೇರುಗಳು ಜಾಸ್ತಿಯಾಗಿ ಹೀರ್ಕೊಂಡು ಮಣ್ಣುಗಳು ಅಲ್ಲೇ ಕೊಳ್ತು ಹೋಗಿ ಗಿಡಗಳು ಹಾಳುವಾಗುವಂಥ ಚಾನ್ಸಸ್ ತುಂಬಾ ಇದೆ. ಅದಕ್ಕೋಸ್ಕರ ನಾನು ಹೇಳೋದು ಏನಂತ ಹೇಳಿದರೆ, ಇದು ನೆಲದಲ್ಲಿ ಗಿಡಗಳನ್ನು ಇಡಬೇಡಿ ಸ್ನೇಹಿತರೆ. ಅದು ನಮ್ಮ ಗಿಡದ ಮಣ್ಣುಗಳು ಕೂಡ ಕೊಳೆತದೆ, ಗಿಡಗಳು ಕೂಡ ಕೊಳೆತದೆ. ಹಾಗೆ ಸ್ನೇಹಿತರೆ, ಇವಾಗ ನಾನು ಜೂನ್ ಜುಲೈಯಲ್ಲಿ ಆಗಸ್ಟ್ಗಳಲ್ಲಿ ಮೂರು ತಿಂಗಳಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಡಬಾರ್ದು ಅಂತ ಹೇಳಿದೆ. ಹಾಗಿದ್ರೆ ಮಲ್ಲಿಗೆ ಗಿಡಗಳನ್ನು ನೆಡಬೇಕಾದ್ರೆ ಸೂಕ್ತ ಸಂದರ್ಭ ಯಾವುದು, ಯಾವ ಸಂದರ್ಭದಲ್ಲಿ ನೆಟ್ಟರೆ ನಮಗೆ ಏನು ಬೇಗ ಗಿಡದ ಬೆಳವಣಿಗೆ ಗ್ರೋ ಆಗ್ತದೆ, ಫಾಸ್ಟಾಗಿ ಹೇಗೆ ಬೆಳಿಬೇಕಾದ್ರೆ ಯಾವ ಸಂದರ್ಭದಲ್ಲಿ ನೆಡಬೇಕು ಅಂತ ಹೇಳಿ ಹೇಳ್ತೇನೆ ಸ್ನೇಹಿತರೆ. ನನ್ನ ಪ್ರಕಾರ ನೀವು ಕೇಳೋದಾದರೆ ನಾವು ಸೆಪ್ಟೆಂಬರ್ ತಿಂಗಳ ನಂತರ ಮಲ್ಲಿಗೆ ಗಿಡಗಳನ್ನು ನೆಟ್ಟರೆ ಖಂಡಿತ ನಮಗೆ ಒಳ್ಳೆಯ ರಿಸಲ್ಟ್ ಬರ್ತದೆ. ಹಾ ಕೆಲವೊಂದು ಬಾರಿ ಏನು ಸೆಪ್ಟೆಂಬರಲ್ಲಿ ತೀರಾ ಮಳೆ ಇರ್ತದೆ, ಅಂತಹ ಸಂದರ್ಭದಲ್ಲಿ ನೀವು ನೆಡಬೇಡಿ. ಸೆಪ್ಟೆಂಬರ್ ಎಂಡ್ ಅಕ್ಟೋಬರಲ್ಲಿ ನೆಟ್ಟರೆ ನಿಮಗೆ ಖಂಡಿತವಾಗಿ ಒಳ್ಳೆ ರಿಸಲ್ಟ್ ಬರ್ತದೆ, ಪರ್ಫೆಕ್ಟ್ ಅಂತ ಹೇಳ್ಬೋದು. ನೆಕ್ಸ್ಟ್ ಸೀಸನಲ್ಲಿ ನಿಮಗೆ ಅದರಿಂದ ನಿಮಗೆ ಒಳ್ಳೆಯ ಹೂವನ್ನು ಪಡೆದು ಹೆಚ್ಚಿನ ಇಳುವರಿಯನ್ನು ಪಡೆದು ನಿಮಗೆ ಒಂದು ಮಲ್ಲಿಗೆ ಕೃಷಿಯಲ್ಲಿ ಸಕ್ಸಸ್ಸನ್ನು ಕಾಣಬಹುದು. ಅದಕ್ಕೋಸ್ಕರ ನಾನು ಹೇಳೋದು ಜೂನ್ ಜುಲೈ ಆಗಸ್ಟ್ ಬೇಡ ಸ್ನೇಹಿತರೆ, ಸೆಪ್ಟೆಂಬರ್ ಎಂಡ್ ಅಕ್ಟೋಬರ್ ಫಸ್ಟಲ್ಲಿ ನೀವು ನೆಟ್ಟರೆ ನಿಮಗೆ ಖಂಡಿತವಾಗಿಯೂ ಮಲ್ಲಿಗೆ ಗಿಡದಲ್ಲಿ ಒಳ್ಳೆಯ ಒಂದು ಬೆಳವಣಿಗೆಯನ್ನು ಕಂಡು ಹೆಚ್ಚಿನ ಇಳುವರಿಯನ್ನು ಪಡೆಯಲು ನಿಮಗೆ ಸಹಾಯ ಆಗ್ತದೆ ಸ್ನೇಹಿತರೆ. ಇಷ್ಟೇ ನನ್ನ ಒಂದು ಅಭಿಪ್ರಾಯವನ್ನು ನಿಮ್ಮ ಜೊತೆ ನಾನು ಹಂಚಿಕೊಂಡೆ. ನಿಮಗೆ ಏನೇ ಡೌಟ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.